ಸಕಲೇಶಪುರದ ಎತ್ತಿನಹೊಳೆ ಯೋಜನೆಯಿಂದ ಇಡೀ ಅರ್ಧ ರಾಜ್ಯಕ್ಕೆ ನೀರು ಕೊಟ್ಟ ಹೆಗ್ಗಳಿಕೆ ಇದ್ದರೂ ಸಹ ಸ್ಥಳೀಯರ ಕಷ್ಟಗಳನ್ನು ಕೇಳಲು ಯಾರೂ ಇಲ್ಲದಂತಾಗಿದ್ದು, ಇದಕ್ಕೆ ನಿದರ್ಶನವಾಗಿ ಸಕಲೇಶಪುರ ತಾಲೂಕಿನ ಜಾನಕೆರೆ ಗ್ರಾಮದ ಸುಂಡೇದಿನೆ ಎಂಬ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗಿದೆ. ಹೌದು, ಸುಂಡೇದಿನೆ ಗ್ರಾಮದಲ್ಲಿ ಇಂದಿಗೂ ಕುಡಿಯುವ ನೀರಿನ ಸೌಕರ್ಯವಿಲ್ಲ. ಕಾಡಾನೆಯ ಭಯದಲ್ಲೂ ಗ್ರಾಮದವರು ಕಿಲೋಮೀಟರ್ ಗಟ್ಟಲೆ ತೆರಳಿ ಕುಡಿಯುವ ನೀರು ತರುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕಾಡಿನ ಮಧ್ಯೆ ದಿನನಿತ್ಯ ಕಿಲೋಮೀಟರ್ ಗಟ್ಟಲೆ ತೆರಳಿ ಕುಡಿಯುವ ನೀರನ್ನು ತರಲು ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಇನ್ನು ಈ ಬಾರಿ ಜಿಲ್ಲೆಗೆ ಎಚ್ಚೆತ್ತು ಮಳೆಯಾದರೂ ನೀರಿನ ಹಾಹಾಕಾರ ತಪ್ಪಿಲ್ಲ. ಇನ್ನು ಈ ಬಗ್ಗೆ ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿದರೂ ಯಾರೊಬ್ಬರು ಇತ್ತ ಗಮನ ಹರಿಸಿ ನಮಗೆ ನೀರನ್ನು ಒದಗಿಸಿಕೊಟ್ಟಿಲ್ಲ. ಕುಡಿಯುವ ನೀರಿಲ್ಲದೆ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಇನ್ನು ಮೂಕ ಪ್ರಾಣಿಗಳ ಕಷ್ಟ ಹೇಳತೀರದಾಗಿದೆ. ಈಗಲೇ ಗ್ರಾಮದಲ್ಲಿ ನೀರಿಗೆ ಭಾರಿ ಕಷ್ಟ ಇದ್ದು, ಇನ್ನು ಬೇಸಿಗೆ ಕಾಲದಲ್ಲಿ ನಮ್ಮ ಸ್ಥಿತಿ ಹೇಳತೀರದಾಗುತ್ತದೆ. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ನಮಗೆ ಕುಡಿಯಲು ನೀರನ್ನು ಒದಗಿಸಿಕೊಡಿ ಎಂದು ಗ್ರಾಮಸ್ಥರು ಮನವಿ ಮಾಡಿದರು.
ಸ್ನೇಹಿತರೆ, ಇವತ್ತು ಸಕಲೇಶ್ಪುರದ ಜಾನೇಕೆರೆ ಗ್ರಾಮದಲ್ಲಿರ್ತೀವಿ. ಜಾನೇಕೆರೆ ಅಂದ್ರೇನು ತುಂಬ ಕುಗ್ರಾಮ ಏನಲ್ಲ, ಯಾಕಂದರೆ ಸಕಲೇಶ್ಪುರದ ನಮ್ಮ ಸಿಟಿಯಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿರ್ತೀವಿ. ಇವತ್ತು ಯಾಕೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂದರೆ, ಜಾನೇಕೆರೆ ಒಂದು ಗ್ರಾಮಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆನೇ ಇರಲ್ಲ. ಇದು ನಂಬಲ ನಂಬೋದಕ್ಕೆ ಆಗಲ್ಲ. ಯಾಕಂತ ಅಂದರೆ ಸಕಲೇಶ್ಪುರದಲ್ಲಿ, ಸಕಲೇಶ್ಪುರ ಅಂದರೆ ಇವತ್ತು ಎತ್ತಿನಹೊಳೆಯಂತಹ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಂದ ಇಡೀ ರಾಜ್ಯದ ಸುಮಾರು ಜಿಲ್ಲೆಗಳಿಗೆ ನೀರು ಕೊಟ್ಟು ಹೆಸರುವಾಸಿಯಾದಂಥ ಊರು ನಮ್ಮದು ಸಕಲೇಶ್ಪುರ. ಅದರಲ್ಲೂ ಸಹ ಸಕಲೇಶ್ಪುರದ ಸಿಟಿಯಿಂದ, ಅಂದರೆ ಪೇಟೆಯಿಂದ, ಅಂದರೆ ಟೌನಿಂದ ಸುಮಾರು ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಸುಮಾರು ಮನೆಗಳಿಗೆ ನೀರಿನ ವ್ಯವಸ್ಥೆನೇ ಇರಲ್ಲ. ಅವರು ಇವತ್ತಿಗೂ ಸಹ ನೋಡಿ ಸ್ವಲ್ಪ ಬದಲಾವಣೆ ಇದೆ. ಹೇಗೆ ಅಂದರೆ, ಹಿಂದೆ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗೋರು, ಆದರೆ ಇವತ್ತೇನೋ ಭಗವಂತನ ಒಂದು ಇದರಿಂದ ಒಂದು ಬೈಕ್ನಲ್ಲಿ ನೀರು ತಗೊಂಡು ಹೋಗ್ತಿದ್ದಾರೆ. ನಾನು ತೋರಿಸ್ತೀನಿ ಅವ್ರು ಯಾವ ರೀತಿಯ ಕಷ್ಟಪಡ್ತಿದ್ದಾರೆ, ಅವ್ರ ಕೈಲೂ ಸಹ ನಾನು ಮಾತಾಡಿಸ್ತೀನಿ. ಯಾಕೆ ಇಲ್ಲಿಂದ ನೀರು ತಗೊಂಡು ಹೋಗ್ತಿದ್ದಾರೆ, ಏನು ಇವರ ಒಂದು ಕಷ್ಟ, ಯಾಕೆ ಇವರಿಗೆ ಪೈಪ್ಲೈನ್ ಆಗಿಲ್ಲ, ನೀರಿಲ್ಲ, ನಾವು ಎಷ್ಟು ದೂರದಲ್ಲಿದ್ದೀವಿ ಅನ್ನೋದನ್ನು ತೋರಿಸ್ತೀವಿ. ಅದೆಲ್ಲದಕ್ಕಿಂತ ಮುಂಚಿತವಾಗಿ ಇದು ಅತ್ಯಂತ ಬೇಜಾರದ ವಿಚಾರ. ಯಾಕಪ್ಪ ಅಂತಂದರೆ, ಇವತ್ತಿನ ಕಾಲದಲ್ಲೂ ಸಹ ಎಂತೆಂಥ ಯೋಜನೆಗಳು ಬಂದಿದೆ, ಅವೆಲ್ಲ ಯೋಜನೆಗಳು ಬಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿದ್ದು ಕುಡಿಯೋ ನೀರಿನ ಯೋಜನೆ ಇದೆ, ಎಲ್ಲ ಥರದಲ್ಲಿ ಇದ್ರೂ ಸಹ ಇವತ್ತು ಇವರು ಒಂದು ಸೇದೋ ಬಾವಿನಲ್ಲಿ ಮನೆಗೆ ತಲೆ ಮೇಲೆ ನೀರು ಹೊತ್ಕೊಂಡು ಬೈಕ್ನಲ್ಲಿ ನೀರು ತಗೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಇದು ತುಂಬ ದೂರದಲ್ಲಿರೋದಲ್ಲ, ಜಾನೇಕೆರೆ ಗ್ರಾಮದಲ್ಲೇ ಇರುವಂಥದ್ದು. ಯಜಮಾನ್ರೆ ನಮಸ್ತೆ.
ನಮಸ್ತೆ ಯಜಮಾನ್ರೆ, ಚೆನ್ನಾಗಿದ್ದೀರಾ? ಯಾವ ಊರು ಇದು?
ಇದು ಸುಂಡದಿಲ್ಲ ಜಾನಕೆರೆ.
ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಂ,
ಈ ವಿಡಿಯೋನ ಸೋಷಿಯಲ್ ಮೀಡಿಯಾಕ್ಕೆ ಮತ್ತು ಮೀಡಿಯಾದವರಿಗೆ ಎಲ್ಲ ಕೊಡ್ತೀನಿ. ಏನು ತೊಂದರೆ ಇಲ್ಲ ಅಲ್ವಾ?
ಇಲ್ಲ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಲ್ವಾ? ಏನಾದ್ರು ತೊಂದರೆ ಇದೆಯಾ ನಿಮಗೆ?
ತೊಂದರೆ ಇಲ್ಲ.
ಏ ಏನು ಸಮಸ್ಯೆ ಆಗ್ತಿದೆ ನಿಮಗೆ?
ಸಮಸ್ಯೆ ಅದೇ ಒಂದು ನೀರಿನ ಸಮಸ್ಯೆ ಮಾಡಿದ್ದಾರೆ ನೀರು, ಬಟ್ ಇನ್ನೂ ಸರಿ ಕಲೆಕ್ಷನ್ ಕೊಟ್ಟು ಇದು ಮಾಡಿಲ್ಲ.
ಹಾಂ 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 ಎಷ್ಟು ಎಷ್ಟು ಸಮಯದಿಂದ ನಿಮಗೆ ನೀರಿನ ಕಲೆಕ್ಷನ್ನೇ ಇಲ್ವಾ?
ಇಲ್ಲ, ನೀರು ಕಲೆಕ್ಷನೇ ಇಲ್ಲ.
ಹಾಂ, ಯಾಕೆ ಅಂತ?
ಯಾಕಂದ್ರೆ ಪೈಪೆಲ್ಲ ಹೋಗಿದೆ, ಅದಾಗಿದೆ ಇದು ರೆಡಿ ಮಾಡಲೇ ಇಲ್ಲ.
ಯಾವ ಗ್ರಾಮ ಪಂಚಾಯತಿಗೆ ಬರುತ್ತೆ?
ಇದು ಬ್ಯಾಕಲ್ಲಿ
ಬ್ಯಾಕ್ರೋಳಿ ಗ್ರಾಮ ಪಂಚಾಯತಿ.
ಬ್ಯಾಕ್ರೋಳಿ ಗ್ರಾಮ ಪಂಚಾಯತಿ. ಪಿ ಡಿ ಒ ಅವ್ರಿಗೆ ತಿಳಿಸಿದ್ದೀರಾ?
ಯಾರು ತಿಳಿಸಿಲ್ಲ ತಿಳಿಸಿಲ್ಲ.
ಅಲ್ಲ, ಅವರು ಸಹ ಬಂದು ನೋಡಿಲ್ಲ.
ಹಾಂ,
ಸೊ ನೀವು ಮನೆ ಕಟ್ಟಿದ್ರಿಂದನೂ ನಿಮಗೆ ನೀರಿಲ್ಲ.
ನೀರಿಲ್ಲ.
ನೀವು ಪ್ರತಿದಿನ ಇದೇ ಬಾವಿನಲ್ಲೇ ತಗೊಂಡೋಗೋದು?
ಬಾವಿನಲ್ಲಿ ತಗೊಂಡೋಗಿ.
ಹಾಂ ಹಾಂ, ಬಾವಿನಲ್ಲೇ ನೀರು ತಗೊಂಡು ಹೋಗ್ತೀರಾ. ಈ ಸಮಸ್ಯೆನ ಕ್ಷೇತ್ರದ ಎಮ್ ಎಲ್ ಎ ಸಾಹೇಬ್ರಿಗೆ ಏನಾದ್ರು ತಿಳಿಸಿದ್ದೀರಾ?
ತಿಳಿಸಿಲ್ಲ.
ಯಾಕೆ ತಿಳಿಸ್ಲಿಲ್ಲ?
ಯಾರು ಒಕ್ಕಲ್ಟಾಗ ಹೋಗಿ ಹೋಗಿ ತಿಳಿಸಿಲ್ಲ.
ಅಲ್ಲ, ಆಗಲಿ, ಆದ್ರೂ ಸಹ ಒಂದು ಇವತ್ತಿನ ಈ ಕಾಲದಲ್ಲೂ ಸಹ ಕುಡಿಯೋ ನೀರನ್ನ ನೀವು ಸೇ ಹಾಂ
ಹ್ಞೂ, ಪಂಚಾಯತ್ ಕಡೆ ಎರಡು ಮೂರು ಸಲ ಹೇಳಿವಿ, ಅವ ಅವರು ಏನು ಇದು ಮಾಡಲಿಲ್ಲ.
ಹಾಂ ಹಾಂ ಹಾಂ
ಮಾಡ್ತಾರೆ ಮಾಡ್ತಾರೆ ಅಂತ ಬರೀ ಇದೇ ಮಾಡ್ತಾರೆ.
ಅಲ್ಲ, ಹ್ಞೂ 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 ಆದರೆ ನಾನು ಕೇಳೋದಿಷ್ಟೇ, ಇವತ್ತು ಎಲ್ಲ ಥರದಲ್ಲೂ ಇಂಪ್ರೂವ್ ಆಗಿದೆ, ಎಲ್ಲನೂ ಇಂಪ್ರೂವ್ ಇದೆ. ಹಾಂ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿಲ್ಲ ಅಂದರೆ ಇದು ಭಾರಿ ಬೇಸರದ ಸಂಗತಿ.
ಅಂದರೆ ಕಾರಣ ಏನಂದರೆ ಮೇಯ್ನಾಗಿ ಜನಗಳು ಒಗ್ಗಟ್ಟಬೇಕು. ಏನೇ ಒಂದು ಕೆಲಸ ಆಗ್ಬೇಕಂದ್ರೆ ಊರು ಮನೆಯಲ್ಲಿ ಗ್ರಾಮದಲ್ಲಿ ಒಂದು ಕೆಲಸ ಆಗ್ಬೇಕಂತ ಹೇಳಿದ್ರೆ ಒಂದು ಜನಗಳ ಬೆಂಬಲ ಇರಬೇಕು.
ಹ್ಞೂ
ಅದರೊಟ್ಟಿಗೆ ಇನ್ನು ನಮ್ಮ ನಮ್ಮದು ಪಂಚಾಯತ್ ಅಂತ ಗ್ರಾಮ ಪಂಚಾಯತ್ ಆದಂಥ ಕೆಲವು ಅಧಿಕಾರಿಗಳು ಗ್ರಾಮದಲ್ಲಿ ಹೇಗಿದೆ ಕಷ್ಟ ಸುಖ ಎಲ್ಲ ವಿಚಾರಿಸ್ಕೊಂಡು ಬಂದು ಹೋದರೆ, ಎಮ್ ಎಲ್ ಎ ಅವರಾದರೂ ಅಷ್ಟೇ, ನಮ್ಮ ಹಳ್ಳಿ ಕಡೆ ನಮ್ಮ ಹಳ್ಳಿ ಜೀವನ ಹೇಗಿದೆ ನೋಡಿಕೊಂಡು ಎಲ್ಲ ಕಡೆಯೂ ಎಲ್ಲ ಸರಿ ಇದೆಯಾ, ವ್ಯವಸ್ಥೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಸರಿ ಇದೆಯಾ ವಿಚಾರಿಸ್ಕೊಂಡು ಹೋದರೆ ಮಾತ್ರ ಜನಗಳ ಕಷ್ಟ ಏನಂತ ಗೊತ್ತಾಗೋದು.
ಸುಮಾರು ದೂರ ಪೈಪು ಒಂದು ಒಂದು ಮೂವತ್ತು ನಲ್ವತ್ತು ಪೈಪ್ ಬೇಕು ನಮಗೆ. ಈ ಪಂಚಾಯತ್ ಇವರು ಇದು ಮಾಡಿಬಿಟ್ಟು ಪೈಪ್ ಲೈನ್ ಮಾಡಿ ಅದೆಲ್ಲ ಹೊಡೆದಾಕ.
ನಾಲ್ಕು ಜನ ಒಂದು ಹತ್ತು ಮನೆ ಇಪ್ಪತ್ತು ಮನೆ ಇರ್ದ ಇದ್ದ ಇದ್ದ ಜಾಗದಲ್ಲಿ ಗೊತ್ತಿರಲ್ಲ ಪಾಪ ಏನಿರುತ್ತೆ ಏನಿರಲ್ಲ ಅಂತ ಹೇಳ್ಬಿಟ್ಟು. ಕೆಲವು ಅಧಿಕಾರಿಗಳೆಲ್ಲ ಇದ್ದಾರೆ, ಪಂಚಾಯತಿ ಅಧಿಕಾರಿಗಳು ಕೂಡ ಇದ್ದಾರೆ. ಬೀದಿ ಲೈಟ್ ವ್ಯವಸ್ಥೆ ಕೂಡ ಆಗಿಲ್ಲ, ಅದು ಹಾಕಿ ಅದು ಹೋಗಿದೆ.
ಅದು ಹಾಕಿದ್ರು ಮತ್ತೆ ನಾವು ಮೊನ್ನೆ ಹಾಕ್ಸಿವಿ,
ಹಾಕಿದರೆ ಮತ್ತೆ ಮಳೆ ಬರ್ ಮಳೆ
ಹ್ಞೂ ಪಂಚಾಯತಿಂದ ಹಾಕಲಿಲ್ಲ.
ನಾವೇ ಹಾಕಲಿಲ್ಲ, ಮಾವು ಮಾಡ ಕಮ್ಮಿ ಆಗಿ ಅದು.
ಹಾಕಿಲ್ಲ,
ಒಟ್ಟಿಗೆ ನೀವು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೀರಾ ಅಂತ ನೀವು ಹೇಳ್ತಿದ್ದೀರಾ.
ಹೌದು ಹೌದು ಹೌದು.
ಹಂಗೆ ಆಗಿದೆ ನಮ್ಮ ಪರಿಸ್ಥಿತಿ ಇವಾಗ ನೋಡಿದರೆ.
ಎಷ್ಟು ಜನ ಇದ್ದಾರೆ ಅಲ್ಲಿ?
ಈ ಕಡೆ ಒಂದು ಹತ್ತು ಮನೆ ಇದ್ದಾವೆ, ಆ ಕಡೆ ಸೈಡ್ ಒಂದು ಹತ್ತು ಮನೆ ಇದ್ದಾವೆ.
ಎಲ್ಲ ಯಾವ ಜನಾಂಗ ಇರೋದು?
ಈ ಕಡೆ ಸೈಡ್ ಇರೋದೆಲ್ಲ ಹತ್ತು ಜನ ಎಸ್ ಸಿ ಅಷ್ಟೇ, ಆ ಕಡೆ ಇರೋದು ಅದರ್ಸು ಅದರ್ಸ್.
ಹ್ಞೂ, ಅದರ್ಸು. ಆ ಕಡೆಗೆ ನೀರಿದೆ, ಈ ಕಡೆಗೆ ನೀರಿಲ್ಲ.
ಆ ಕಡೆ ನೀರಿದೆ, ಈ ಕಡೆ ನೀರಿಲ್ಲ.
ಈ ಕಡೆ ನೀರಿಲ್ಲ. ಇಲ್ಲಿ ಅರ್ಧಕ್ಕೆ ನೀರಿದೆ ಈ ಕಡೆಗೆ, ಆ ಕಡೆ ನಮ್ಗೆ ಆಗಿಲ್ಲ.
ಹಾಂ,
ಒಂದು ಎರಡು ಮೂರು ಮನೆಗೆ ನೀರಿಲ್ಲ.
ನೀರಿಲ್ಲ.
ಹಾಂ,
ಇಲ್ಲಿ ಕಾಡಾನೆಗಳು ಬಂದಾಗ ನೀವು ಏನು ಮಾಡ್ತೀರಿ?
ಅದೊಂದು ಮೇಯ್ನ್ ದೊಡ್ಡ ಸಮಸ್ಯೆ.
ಅಲ್ಲ, ಈಗ ಕಾಡಾನೆಗಳು ಬರುತ್ತೆ, ನೀವು ಹಿಂಗೆ ನೀರು ತಗೊಂಡು ಹೋಗ್ತಾ ಇರ್ತೀರಾ.
ಈಗ
ಯಾಕೆಂದ್ರೆ ನಾನು ನೋಡಿರೋಂಗೆ ನಂದೇನು ಮನೆ ತುಂಬ ದೂರದಲ್ಲಿಲ್ಲ, ಇದೇನು ಕುಗ್ರಾಮ ಅಲ್ಲ, ಇಲ್ಲೇ ಹತ್ತಿರದಲ್ಲೇ ಇರೋವಂಥದ್ದು.
ಹೌದೌದು.
ಆದರೆ ಈ ಕಾಡಾನೆಗಳು ಬಂದಾಗ ನೀವು ನೀರು ತಗೊಂಡು ಹೋಗಿ ಬರ್ತೀರಲ್ಲ, ಆ ಸಂದರ್ಭದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಈ
ಆ ಕಡೆ ಈ ಕಡೆ ಹೋಗ್ಬೇಕು, ಇನ್ನೇನು
ಅಂದರೆ ನಾವು ಯಾವುದಕ್ಕೊಂದು ಕೇರ್ಫುಲ್ಲಾಗೆ ಬರಬೇಕು. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅದೇ ಕಾಡೇನು ಬರ್ತಾವೆ ಒಂದು ಇಲ್ಲೇ ಒಂದು ವಾರ ಇದ್ದು
ಒಂದೆರಡು ಮೂರು ಸಲ ಅನುಭವ ಆಗಿದೆ.
ಹಾ
ಸರಿ ಕಳೆದ ಈ ಮೊನ್ನೆ ಒಂದು ಒಂದು ಎರಡು ಮೂರು ತಿಂಗಳು
ಲೈಟು ಒಂದು ಕರ್ ಈಗ ನೋಡಿ, ಪಂಚಾಯತಿಗಳೆಲ್ಲ ಇದ್ದಾಗ ಒಂದು ಬಂದು ಮನೆ ಕಡೆ ಇದ್ದ ಮನೆ ಹತ್ರ ಲೈಟ್ ಕಂಬಗಳಿದ್ದಾವೆ, ಲೈ ಒಂದು ಕರೆಂಟ್ ವ್ಯವಸ್ಥೆ ಮಾಡಿಕೊಡೋಣ. ಈಗ ನಾವಾದರೂ ಹೋಗಿ ಹೇಳಿದ್ರೆ, ಓ ಕೇಳ್ಬೋದು, ಕೇಳೋದಕ್ಕೆ ಹೋದರೆ ಏನಾಗುತ್ತೆ ಅಂತ ಹೇಳಿದರೆ, ಮಳೆ ಕಮ್ಮಿ ಆಗಲಿ, ಅದು ಕಮ್ಮಿ ಆಗಲಿ, ಆಗಲ್ಲ.
ಮಳೆ ಕಮ್ಮಿ ಆಗಲಿ, ಅದು ಕಮ್ಮಿ ಇದಾಗಲಿ ಅಂತಾರೆ.
ಇನ್ನು ಈ ರಸ್ತೆ ನೀವು ನೋಡಿದಾಗ ಹೇಗಿದೆ ಮಣ್ಣಿನ ರೋಡ್, ನೀವು ಅದು ನೋಡ್ಕೊಂಡೇ ಬಂದ್ರಿ. ಮಳೆಗಾಲದಲ್ಲಂತೂ ಗಾಡಿ ಯಾವುದು ಬರೋಕ್ಕಾಗಲ್ಲ. ಈ ಕಡೆಯಿಂದ ಮಾಡಿದ್ದಾರೆ ಕಾಂಕ್ರೀಟ್, ಅದು ಫುಲ್ಲು ಆಗಿಲ್ಲ, ಅರ್ಧ.
ಹ್ಮ್
ಏನಂತ ನಿಮ್ಮ ನಿಮ್ಮಂತ ನಿಮ್ಗಾಕಾದ್ರೆ ಒಂದೇನಾರು ಒಂದು ಒಳ್ಳೇದಾಗಲಿ.
ರಸ್ತೆನೂ ಇಲ್ಲ, ನೀರು ಇಲ್ಲ, ಕರೆಂಟ್ ಇಲ್ಲ, ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೀರಾ.
ಹ್ಞೂ
ಇದಕ್ಕೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂತ ಅಂದರೆ ನಾವು ಭಾರಿ ದೊಡ್ಡ ಮನಸ್ಸಿರೋಂಥವ್ರು ನಮ್ಮ ಸಕಲೇಶ್ಪುರದವರು.
ಹೌದು.
ಯಾಕೆ ಅಂದರೆ ಸುಮಾರು ಆರೇಳು ಜಿಲ್ಲೆಗಳಿಗೇನೆ ನೀರು ಕೊಟ್ಟಂಥವ್ರು.
ಹಾಂ ಹಾಂ, ಹೌದು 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 ಹೌದು.
ಎತ್ತಿನೊಳೆ ಅಂತ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ನಾವು ಇಲ್ಲಿಂದ ಚಿಕ್ಕಬಳ್ಳಾಪುರದವರೆಗೂ ನಾವು ನೀರು ಕೊಟ್ಟಿರೋಂಥ ಒಂದು ಹೆಗ್ಗಳಿಕೆ ನಮ್ಮ ಸಕಲೇಶ್ಪುರಕ್ಕಿದೆ.
ನೀರು ಬೆಂಗ್ಳೂರಿಗೆ ಹೋಯ್ತೆ. ಹೊರೂರು ನೀರು ಬೆಂಗ್ಳೂರು ಮಟ್ಟ ಹೋಗಿದೆ.
ಹಾಂ, ಹೋಗಿದೆ,
ನಾವು ಹೋಗಿ ಅಲ್ಲಿ ಮಟ್ಟನೂ ನಮಗೆ ನೀರಿಲ್ಲ.
ಆದರೆ ನಮಗೆ ನೀರಿಲ್ಲ. ವಿಪರ್ಯಾಸ. ಈ ಕ ಕ್ಷೇತ್ರದ ಶಾಸಕರ ಹತ್ರ ಆಗಲಿ, ಇಲ್ಲಿಯ ಗ್ರಾಮ ಪಂಚಾಯತಿಯ ಸ್ಥಳೀಯ ಮೆಂಬರ್ ಆಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರುಗಳಾಗಲಿ, ಹಾಗೆಯೇ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ ತಾವೇನು ಕೇಳ್ಕೊಳಕ್ಕೆ ಇಷ್ಟಪಡ್ತೀರ?
ಹ್ಞೂ.